Hi, very good morning. ಎಲ್ಲರನ್ನೂ ಪ್ರೀತಿಸು, ಕೆಲವರನ್ನಷ್ಟೇ ನಂಬು, ಯಾರಿಗೂ ಕೇಡನ್ನು ಬಗೆಯಬೇಡಿ. ಈ ನುಡಿಮುತ್ತಿನೊಂದಿಗೆ ವಾಪಸ್ ಬಂದಿದ್ದೀನಿ. ನಾನಿವತ್ತು ನನ್ನ ದಿನನ ಮೆಂತೆ ಕಾಳು ನೀರು ಮತ್ತು ಮೆಂತೆ ಕಾಳಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಖಾಲಿ ಹೊಟ್ಟೆಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೆ, ಹಂಗಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಬೆಳಗ್ಗೆ ಎದ್ದು ಆ್ಯಸ್ ಯೂಶುವಲ್ ನಾನು ಅಡುಗೆ ತಿಂಡಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಇವತ್ತು ಬೇಗ ಬೇಗ ಮುಗಿಸ್ಬಿಟ್ಟು ಸ್ವಲ್ಪ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ನಡೆಸಬೇಕಿತ್ತು, ಮತ್ತು ಸ್ವಲ್ಪ ಕ್ಲೀನಿಂಗ್ ಇದೆ, ಮತ್ತು ಊರಿಗೆ ಹೊರಡಬೇಕಿತ್ತು. ಹಂಗಾಗಿ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸಾಂಬಾರು ಮತ್ತು ತಿಂಡಿ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಯೂಶ್ವಲಿ ಸಾಂಬಾರನ್ನ ತಿಂಡಿ ಜೊತೆಗೆ ಮಾಡ್ಕೊಂಡ್ಬಿಡ್ತೀನಿ. ಮಧ್ಯದಲ್ಲಿ ನನ್ನ ಮಗಳು ಬ್ರೇಕ್ ಕೂಡ ಕೊಡ್ತಾಳೆ ನನಗೆ, ಎದ್ದು ಅಡ್ಡಾಡಿ ಅವಳನ್ನ ಆಟ ಆಡಿಸ್ಬಿಟ್ಟು ಮತ್ತೆ ಮಲಗಿಸ್ಬಿಟ್ಟು ಮತ್ತೆ ಮಾಡಬೇಕು. ನಾನಿಲ್ಲಿ ತೊಗರಿಬೇಳೆನ ನೆನೆಗಾಕ್ಬಿಟ್ಟು ಆಮೇಲೆ ಸಾಂಬಾರಿಗೆ ಹಾಕ್ತೀನಿ, ಯಾಕಂದರೆ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗೋಗುತ್ತೆ, ಇಲ್ಲಾಂತಂದರೆ ಸಾಂಬಾರಲ್ಲಿ ಹಂಗಂಗೆ ಸಿಗುತ್ತೆ ಅಂತೇಳ್ಬಿಟ್ಟು ನಾನು ಸಾಂಬಾರು ಮಾಡೋದಕ್ಕಿಂತ ಮುಂಚೆನೇ ನೆನೆಗಾಕ್ಬಿಟ್ಟಿದ್ದೆ. ಈ ಕಡೆ ಅವರೆಕಾಳು ಪಲಾವ್ ಮಾಡೋಣ ಅಂತ ಅಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೆ. ಎರಡೂ ಒಟ್ಟಿಗೆ ಆಯಿತು ಅಂತಂದರೆ ಆಲ್ಮೋಸ್ಟು ಮನೆ ಕೆಲಸ ಒಂದು ಹಂತಕ್ಕೆ ಬಂದಂಗೆ ಅಲ್ವಾ ಮನೆ ಕೆಲಸ. ಇದು ಮಕ್ಕಳು ಎರಡು ಜನನ ಮೇಂಟೈನ್ ಮಾಡ್ಕೊಂಡು ಮಾಡೋದಿದೆಯಲ್ಲ, ಅದು ಮಾಡೋರಿಗೆ ಗೊತ್ತು ಅದೆಷ್ಟು ತಲೆನೋವು ಅನ್ಬೇಕು. ಯಾಕಂದರೆ ಪಾಪ ಅವನಿಗೂ ತಿನ್ನಿಸ್ಬೇಕು, ಆಟ ಆಡಿಸ್ಬೇಕು. ಹಂಗಾಗಿ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಯಿತು ಒಳಗಡೆ ಕಿಚನ್ದೆಲ್ಲ ಕೆಲಸ. ಸಾಂಬಾರು ಆಯಿತು, ಬ್ರೇಕ್ಫಾಸ್ಟು ಆಯಿತು, ಎಲ್ಲರೂ ತಿಂದಿದ್ದು ಆಗೋಯ್ತು. ಆಮೇಲೆ ಮಗಳಿಗೆ ಸ್ನಾನ ಮಾಡಿಸಿ ಅವಳನ್ನ ಸ್ವಲ್ಪ ಹೊತ್ತು ವಾಕಿಂಗ್ ಕರ್ಕೊಂಡೋಗಿ ಮನೆಯಿಂದ ಹೊರಗಡೆನೇ ಸ್ವಲ್ಪ ವಾಕ್ ಮಾಡ್ತೀನಿ, ಅವಳಿಗೂ ಸ್ವಲ್ಪ ಆರಾಮ್ ಅನಿಸುತ್ತೆ. ಆಮೇಲೆ ಈ ಮಧ್ಯೆ ಫೋಟೋ ಬೇರೆ ತೆಗೆಸ್ಕೊಂಡಿದ್ದೆ ಕೃಷ್ಣ ಜನ್ಮಾಷ್ಟಮಿಗೆ, ಹೋಗಿ ಕಲೆಕ್ಟ್ ಮಾಡ್ಕೊಬರ್ಬೇಕಿತ್ತು, ಹೋಗೋಕ್ಕೆ ಆಗಲಿಲ್ಲ ಇವತ್ತಾರು. ನೋಡಿ, ಗೋಕುಲ್ ಫ್ರೆಂಡ್ ಮನೆ ಹತ್ರ ಬಂದಿದ್ದಾಳೆ. ಅವಳನ್ನ ಎಷ್ಟು ಫೋರ್ಸ್ ಮಾಡಿದ್ರು ಒಳಗೆ ಕರೆದ್ರು ಬರಲಿಲ್ಲ, ಯಾಕೋ ಮಾತೇ ಆಡಲಿಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಒತ್ತಿ, ನಿಮಗೆ ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ. Thank you.